ಮನೆಯ ಅಂಗಳದ ನೋಡ್ರೆ ಗೊತ್ತಾಗ್ತದೆ ಹೆಂಗಸಂತ ಮನೇಲಿ ಹೇಗಿರ್ಬೇಕು, ಹೆಂಗಸರು ಏನು ಮಾಡ್ಬೇಕು.
ಹೌದು, ಹೇಗೆ ಏನ್ ಮಾಡ್ಬೇಕು
ದಿವಸ ಬೆಳಿಗ್ಗೆ ಬೇಗ ಎದ್ದು ಅಂಗಳದಲ್ಲೇ ಸಗಣಿ ಹಾಕಿ,
ಅಂತ ಹೇಳುದು? ಗೋಮಯ
ಅದೇ ಗೋಮಯ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಈಗೆಲ್ಲ ಒಂದು ವ್ಯವಸ್ಥೆ ಮಾಡಿದ್ರೆ ಮನೇಲಿ ಹೆಂಗಸರಿದ್ರು ಅಂತ ಲೆಕ್ಕ.
ಲೆಕ್ಕ. ಹೌದು
ಎಂತ ಮನೆ ನಿಮ್ಮ ಮನೆಯಲ್ಲಿ ಯಾಕೆ ಹೆಂಗಸರು ಸಗಣಿ ಹಾಕುವುದಿಲ್ವಾ ಹಾಗಿದ್ರೆ?
ನೋಡು, ಇಲ್ಲಿಯವರೆಗೆ ಹೀಗಿರುವುದಿಲ್ವಾಗಿತ್ತು, ಇವತ್ತು ಹೀಗಾಗಿ.
ಇಲ್ಲ, ಯಾವತ್ತೂ ಹೀಗಿಲ್ಲ. ಸಗಣಿ ಹಾಕುದೇ ಬಿಟ್ರೆ ಹೇಗೆ?
ಹಾಗಲ್ಲ, ಹಾಗಲ್ಲ, ಇವತ್ತು ಹೀಗಾಗಿದೆ ಅಂತ ಆದ್ರೆ ಕಾರಣ ಏನು?
ಹಾ,
ನಿನ್ನ ಹೆಂಡತಿ ಬಂದು ಹೇಳಿದ್ಲಲ್ಲ,
ಆ ಮನದಲ್ಲಷ್ಟು ಕಲ್ಮಶ ಆಗಿದೆ ಅಂತ.
ಆ ಇದೆಲ್ಲ ಹಾಗೆ ಉಂಟು.
ಹಾಗೆ ಇದೆಲ್ಲ ಕಸ ಉಂಟಿಲ್ಲಿ. ಎಂತ ಮಾಡೋದು ಮಾರಾಯ ಈಗ?
ಒಂದು ಕೆಲಸ ಮಾಡುವ, ಹೋಗಿ ಕೇಳುವ, ವಿಚಾರ ಮಾಡುವ.
ಹಾ, ನಿನ್ನ ಹೆಂಡತಿ ಮನೆ ದೊಡ್ಡ ವಿಷಯ ಹೋಗುವ. ಇದೆಂತ ಕತೆ ಮಾರಾಯ, ಬಾಗಿಲು ಹಾಕಿದ್ದಾರಲ್ಲ.
ಯಾವತ್ತೂ ನಾನು ಬರುವಾಗ ತೆರೆದ ಬಾಗಿಲಿನಿಂದ ನನಗೆ ಸ್ವಾಗತ ಇರ್ತಾ ಇತ್ತು.
ಹಾ, ಇವತ್ತು ಹಾಗಲ್ಲ, ಬಾಗಿಲು ಹಾಕೊಂಡೇ ಇದ್ದಂತ ಕತೆ ಇದು.
ನೋಡು, ಯಾಕೆ ಹೀಗೆ ಯೋಚನೆ ಮಾಡ್ಬೋದು.
ಯಾಕೆ? ಹ್ಮ್ ಹ್ಮ್
ಈಗ ಶನಿವಾರ ಅಂತಿಲ್ಲ, ಸೋಮವಾರ ಅಂತ ಇಲ್ಲ,
ಹಾ, ಯಾರಾದ್ರೂ ಬರ್ತಾ ಇರ್ತಾರೆ ಭಿಕ್ಷುಕರು.
ಬರ್ತಾ ಇರ್ತಾರೆ.
ಹಾ ಹಾ, ಹಾಗಾಗಿ ದಿವಸ
ಅವರ ಕಾಟಕ್ಕೆ ಬೇಸತ್ತು ಬಾಗಿಲು ಹಾಕಿರ್ಬೋದು.
ಬಾಗಿಲು ಹಾಕಿರ್ಬೋದು. ಹಾ, ಆದ್ರಿಂದ ಈಗೇನು ಮಾಡೋದು?
ಈಗ ಒಂದು ಕೆಲಸ ಮಾಡುವ, ಬಂದಿದ್ದೇನೆ ಅಂತ ಹೇಳುವ, ತೊಂದರೆ ಅಂತ ಅಲ್ಲ, ತೆಗಿತಾರೆ ನೋಡುವ.
ಮಾತಾಡ್ಸೋದು. ಹಾ, ಅಷ್ಟೇ. ನೀ ಬಂದು ಗೊತ್ತಾದ ಬಾಗಿಲು ತೆಗೆದಿರ್ತಾರ ಮತ್ತೆ?
ವಾರಿ ಜಗಂದಿನಿ ಕೀರ ಬಾಗಿಣಿ, ವಾರಿ ಜಗಂದಿನಿ, ವಾರಿ ಜಗಂದಿನಿ ಕೀರ ಬಾಗಿಣಿ, ಕೀರ ಬಾಗಿಣಿ ಮುದ್ದು ನೀರನಿ ಬಾಗಿಲ ತೆರೆಯೇ, ಮುದ್ದು ನೀರನಿ ಬಾಗಿಲ ತೆರೆಯೇ. ದ್ವಾರದಿ ಧ್ವನಿಯನ್ನು ತೋರುವದನು ನೀನು, ಯಾರು ಬೇಡೈ ನಿನ್ನ ಬೆಸರು.
ಓ ಭಾಮ, ಯಾಕೆ ಈ ರೀತಿಯಾಗಿ ಬಾಗಿಲನ್ನು ಹಾಕಿ?
ಓ ಒಬಾಮ ಒಬಾಮ
ಯಾರವ?
ಒಬಾಮ
ಓ ಭಾಮ,
ಓ ಬಾಮ ಒಬಾಮ
ಒಬಾಮ ಅಲ್ಲ, ಓ
ಬಾಮ ಸತ್ಯ ಬಾಮ ಸ್ವಲ್ಪ
ನಾನು ಹೇಳುದ ಹಾಗೆ ಭಾಮ, ಯಾಕೆ ಈ ರೀತಿಯಾಗಿ ಬಾಗಿಲನ್ನ ಭದ್ರಪಡಿಸಿ ಒಳಗಡೆ ಏನು ಮಾಡ್ತಾ ಇದ್ದೀರಿ?
ಅದು ಕೇಳ್ಬಿಟ್ಟೆ ಹೇಳೋದು. ಹೌದು. ಮುನಿಸುತ್ತಲವೇ ಮುಕ್ತಿ.
ಏ ಮುಖ್ಯ ಅಲ್ಲ, ಸಿಟ್ಟು ಬಂದಿದ್ಯಾ? ಸ್ವಾಭಾವಿಕ.
ಹೌದು.
ಇಲ್ಲದೇ ಇದ್ರೆ ಯಾವತ್ತೂ ನನ್ನ ನಿರೀಕ್ಷೆಯಲ್ಲಿರುವಂತಹ ನೀನು ನಾನು ಬರಲಿಲ್ಲ ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಸಿಟ್ಟುಕೊಂಡು ಬಾಗಿಲನ್ನು ಹಾಕಿ ಕುಳಿತಿದ್ದೀಯ ಭಾಮ.
ಹಾ. ಹಾ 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 ಹಾ. ಹೌದು.
ನೋಡು, ನಾ ಬಂದಿದ್ದೇನೆ, ಬಾಗಿಲು ತೆಗಿ ಹೋಗು.
ಹಾ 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 ಹಾ.
ಗೆಳತಿ, ಹೌದೇನೆ?
ಅಮ್ಮ.
ಬಾಗಿಲು ಬಂದ್ಕೊಂಡು ಯಾರೋ ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇವ್ರ ಹೆಸರೇ ನಾನು.
ನಾನು ಅಂದ್ರೆ ಇವ್ರೆಯಾ?
ನಾನು ಅಂದ್ರೆ ಇವ್ರೆಯಾ?
ಹಾ.
ನಾನು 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 ಅಂತ ಹೇಳಿ ಬಂದವರಿಗೆ ಒಂದು ಹೆಸರಿಲ್ವೇನಾಗಿದ್ರೆ?
ಹೆಸರಿಲ್ವಾ?
ತಪ್ಪು ಮಾಡೋದು ನೀನೆ.
ತಪ್ಪು ನಂದೆ,
ಬಂದವ ನಾ ಬಂದಿದ್ದೆ ನಾನು ಬಂದಿದ್ದೆ ಅಂತ ಹೇಳಿದ್ರೆ ಯಾರಂತ ತಿಳ್ಕೊಳ್ಳೋದವರು?
ಅವರ ಹೆಸರು ಬೇಡವಾ?
ನೀನು ಹೇಳ್ದ ಹಾಗೆ ಸೋಮವಾರ ಅಂತಿಲ್ಲ ಶುಕ್ರವಾರ ಅಂತಿಲ್ಲ ಬಿಟ್ಟು ಬರ್ತಾರೆ ಅಂತ ನಿಂಗೆ ಮೊದಲೇ ಹೇಳಿದ್ದೆ.
ಹೌದು,
ನಮ್ಮನ್ನದೇ ಸಾಯ ಸೇರಿಸ್ಬಿಟ್ರೆ ಕೊನೆಗೆ ಹಾಗಾಗ್ಬಾರ್ದು.
ಹಾಗಾಗಬಾರ್ದು. ಹಾ, ಹೇಳ್ಬೇಕು, ಹೇಳ.
ಇಂಥವ್ರಂತ ನೀ ಹೇಳ್ಬೇಕು. ಹಾ, ಹೇಳಲಿಕ್ಕೆ ನಿಂಗೆ ಕಡಿಮೆ ಉಂಟ ಮಾರಾಯ.
ಹೇಳು.
ಪ್ರಾಣನಾಯಕಿ ನಾಗವೇಣಿ ಕೇಳೇಲೆ ತಗಡ ದಯತ್ತ ನಿನ್ನ ತಾಗಡ ತೈತೈ ತತಿನ್ನ ತಾತೈತೈ ತತಿನ್ನ ತಾತೈತೈ ತತಿನ್ನ ತಾತೈತದೆ. ಓ ಪ್ರಾಣ ನಾಯಕಿಯೇ, ಪ್ರಾಣನಾಯಕಿ ಪ್ರಾಣನಾಯಕಿ ನಾಗವೇಣಿ ಕೇಳೇಲೆ, ನಾಗವೇಣಿ ಕೇಳೇಲೆ, ನಾಗವೇಣಿ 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 ಕೇಳೇಲೆ ನಾನು ಪ್ರಾಣ ನಾಯಕಿ ಪ್ರಾಣ ನಾಯಕಿ ನಾಗವೇಣಿ ಕೇಳೇಲೆ, ನಾಗವೇಣಿ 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 ಕೇಳೇಲೆ ನಾನು ವೇಣುಗೋಪಾಲ ಕಾಣೆ.
ಪ್ರಾಣನಾಯಕಿ
ನಾಗವೇಣಿ ಕೇಳೇಲೆ ನಾನು ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ ವೇಣುಗೋಪಾಲ ನಾ ವೇಣುಗೋಪಾಲ ಕಾಣೆ.
ನಿಜವಾಗಿ ಮಾರ, ನನಗೆ ಕಲ್ಪನೆ ಇಲ್ಲ ಮಾರ, ವೇಣುಗೋಪಾಲ ಹೀಗೆಲ್ಲ ಮಾಡ್ತೀಯ ಅಂತ ಹೇಳಿ. ಬಹಳ ಚಂದ ಆಗ್ತಾ ಉಂಟು ಮಾರ. ಇನ್ನೊಮ್ಮೆ ಮಾಡ್ತೀಯ?
ಪ್ರಾಣ ನಾಯಕಿ ನಾಗವೇಣಿ ಕೇಳದೆ ನಾನು ವೇಣುಗೋಪಾಲ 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 ಕಾಣೆ.
ಎಂತ ಅದ್ಭುತ ಮಾರಾಯ, ನನಗೆ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಈ ರೀತಿಯ ವೇಣುಗೋಪಾಲ ಮಾಡ್ತೀಯ ಅಂತ. ಇನ್ನೊಮ್ಮೆ ಮಾಡ್ಬೇಕು.
ಪ್ರಾಣ ನಾಯಕಿಯೇ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ಕಾಣೆ.
ಎಂತ ಅದ್ಭುತ ಮಾರಾಯ, ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನನಗಾಗಿ ಅಲ್ಲ, ಬಹುಜನರ ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ.
ಪ್ರಾಣನಾಯಕಿ ನಾಗವೇಣಿ ಕೇಳದೆ ನಾನು ವೇಣುಗೋಪಾಲ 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 ಕಾಣೆ.
ಪ್ರಶ್ನೆ ಬರ್ತದೆ ಅಂತ ಇದು ಅತಿ ಚಂದ ಆಗ್ತಾ ಉಂಟು ಮಾರಾಯ. ಇದು ನನಗಾಗಿ ಅಲ್ಲ, ಮತ್ತೆ ಹೆಸರು ಮಾಡ್ಬೇಡ. ಎಲ್ಲರೂ ಬಯಸ್ತಾ ಇದ್ದಾರೆ. ಇನ್ನೊಮ್ಮೆ
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ ನಾನ್ ವೇಣುಗೋಪಾಲ ವೇಣುಗೋಪಾಲ ಕಾಣೆ ವೇಣುಗೋಪಾಲ ವೇಣುಗೋಪಾಲ ಕಾಣೆ.
ಅದ್ಭುತ ಅದ್ಭುತ.
ಇನ್ನೊಮ್ಮೆ ಇನ್ನೊಮ್ಮೆ.
ಏ, ಅದು ಬೇರೆ ಕೆಲಸ ಇಲ್ಲೇನ? ಅದೇ ಹೇಳುದ?
ಅಂತ
ಬೇರೆ ಕೆಲಸ ಇಲ್ವಾ?
ನೀವೇನು ಧರ್ಮಕ್ಕೆ ಹೇಳ್ತೀರ? ನೀವು ಧರ್ಮಕ್ಕೆ ಹೇಳ್ತೀರ? ನೀವು ಸಂಬಳ ತಗೊಳ್ಳೋದಿಲ್ವ ನೀವು? ಹೇಳಿ ಅಲ್ಲ, ಮಾಡುವವರಿಗೆ ಸಮಸ್ಯೆ, ಹೇಳೋರಿಗೆ ಮತ್ತೆ ಸಮಸ್ಯೆ ನಿಮಗೆ.
ಒಂದೇ ಸಲ.
ಏ
ಹಾ, ಹೇಳಿದ ವರ್ಷ ವರ್ಷ ಹೆಚ್ಚು ಬೇಕು ಹೇಳ್ತೀರಿ ನೀವು.
ಏ ಸಾಕ
ಎಂತ ಸಾಕು ಹೋಗ
ಪ್ರಾಣನಾಯಕಿ ನಾಗವೇಣಿ ಕೇಳೇನೆ ನಾನು ವೇಣುಗೋಪಾಲ, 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 ವೇಣುಗೋಪಾಲ ಕಾಣೇ. ವೇಣುಗೋಪಾಲ ನೀನಾದ ಒಳ್ಳಿತು ನಿನ್ನ ಧ್ಯಾನದಿ ಪಡುವ ಕಾರ್ಯ.
ಗೆಳೆಯ,
ನೋಡು, ನಾನು ಪದೇ ಪದೇ ಮಾಡು ಮಾಡು ಹೇಳದೆ ಯಾಕೆ?
ಯಾಕೆ?
ಈಗ ಎಲ್ಲರೂ ಅಭಿನಯ ಮಾಡ್ತಾರೆ, ಮಾಡುವುದಿಲ್ಲ ಅಂತಲ್ಲ.
ಹಾ ಹಾ
ಅದ್ರ ಅರ್ಥ ನನಗೆ ಸಂತೋಷ ಆಗುದಿಲ್ಲ ಅಂತೂ ಅಲ್ಲ.
ಸರಿ.
ನನಗೆ ಯಾಕೋ ಏನು ನೀನ ಬೋಲೆ ಅಭಿನಯ ಮಾಡಿದಾಗ ಮತ್ತು ಮತ್ತು ನೋಡಬೇಕು ಅಂತ ಆಸೆ ಆಗುದು.
ಹಾ ಹಾ ಹೌದಾ?
ಇದರಲ್ಲಿ ಏನೋ ಒಂದು ಹೊಸತನ ಉಂಟು ಮಾತ್ರ.
ಹೌದಾ?
ಆ ಮಟ್ಟಿಗೆ ಬಹಳ ಸಂತೋಷ ಆಗ್ತಾ ಉಂಟು.
ಇರಲಿ, ನಿನ್ನ ಈ ಪ್ರೀತಿ ವಿಶ್ವಾಸ ಎನ್ನುವುದು ಯಾವತ್ತೂ ಹೀಗೆ ಇರಲಿ ಎನ್ನುವ ಹಾಗೆ ಕೇಳುತ್ತೇನೆ.
ಹಾ ಆ ಹೌದು ಹೌದು ಹೌದು.
ಜೊತೆಗೆ ನಾವು ಬಂದಿದ್ದೇವೆ ಎನ್ನುವ ಹಾಗೆ ಗೊತ್ತಾದರೆ ಸಂತೋಷ ಪಡ್ತಾರೆ, ಬಾಗಿಲು ತೆಗಿತಾರೆ
ಹಾ, ಸಂತೋಷ ಪಡ್ತಾರೆ, ಬಾಗಿಲು ತೆಗಿತಾರೆ. ಆದ್ರೆ ಯಾರು ಅಂತ ಗೊತ್ತಾಗದೆ ಸಮಸ್ಯೆ ಆಗಿದೆ ಅವರಿಗೆ ಈಗ.
ಅಲ್ವಾ?
ನೀನೇ ಹೇಳು ಈಗ.
ಹಾ ಮಾಮ, ಯೋಚನೆ ಮಾಡುವ ಅಗತ್ಯ ಇಲ್ಲ.
ಹಾ ಹಾ
ಯಾರ್ಯಾರೋ ನಿನ್ನ ಮನೆಯ ಬಾಗಿಲಿಗೆ ಬಂದು ಈ ರೀತಿಯಾಗಿ ಕರೆಯುವಂಥದ್ದಲ್ಲ.
It is on mathematic after.
ಹಾ
ನೋಡು, ವಿಶೇಷವಾಗಿ ಪ್ರಪಂಚದಲ್ಲಿ ನಾವು ಮಾಡುವ ಕಾರ್ಯದ ಮುಖೇನವಾಗಿ ವೇಣುಗೋಪಾಲ
On mathematic after.
ಹ್ಮ್
ಎನ್ನುವ ಹಾಗೆ ಕರೆಸಿಕೊಂಡಿರುವಂತಹ ನಾನು ವೇಣುಗೋಪಾಲ ಬಂದಿದ್ದೇನೆ.
ಹಾ.
ಬಾಗಿಲು ತೆಗಿ ಭಾಮ, ಬಾಗಿಲು ತೆಗಿ.
ಗೆಳತಿ, ಹೌದೇನೆ? ಹೊರಗಡೆ ಯಾರೋ ವೇಣುಗೋಪಾಲ್ನಂತೆ.
ಹೌದಂತೆ.
ಹಾಗಂದ್ರೆ ಯಾರ್ಯಾರು ಗೆಳತಿ?
ಯಾರಮ್ಮ?
ಹಾಗಂದ್ರೆ ಈ ಪಿಳ್ಳಂಗವಿ ಹಿಡ್ಕೊಂಡು ತಿರುಗಾಡುವವರು, ದನ ಕಾಯುವವರು ಅಲ್ವೇನೆ?
ಹಾ ಹಾ ಹೌದು. ಹಾ.
ದನ ಕಾಯುವವರು ಒಬ್ರೇಯಾ?
ಅಯ್ಯೋ, ನಮ್ಮಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ, ಇದ್ದವರಿಗೆ ಕೆಲಸ ಇಲ್ಲ.
ಹೌದಪ್ಪ, ಹೌದು. ದನ ಕಾಯುವವರಿಗೆ ಇಲ್ಲ ಅಂತ ಕೆಲಸವೇ?
ಹೌದು.
ಹಾ.
ಅಯ್ಯೋ, ನಮ್ಮಲ್ಲಿ ದನ ಕಾಯೋರು ಜನ ಇರ್ತಾರಪ್ಪ, ಮುಂದೆ ಹೋಗಿ.
ಎಂತ ಅವಸ್ಥೆ ಮಾಡಿ ನೀನು ಏಳೆಂಟು ಸರ್ತಿ ಗೋಪಾಲ ಮಾಡಿ ಕೊನೆಗೂ ಅವ್ರು ಹೇಳೋದು ದನ ಕಾಯುವವರು ಅಂತ ಹೇಳಿದ್ರು ನಾನು.
ಆಯ್ತಲ್ಲ, ದನ ಕಾಯುವ ದನ. ಅಲ್ವಾ? ಏನಾದರೂ ಪ್ರಯೋಜನ ಆಯ್ತಾ
ಆದರೆ ಪ್ರಯೋಜನಕ್ಕಿಂತ ಅವರು ದನ ಕಾಯುವುದು ತಾತ್ಸಾರ ಮಾಡಿ ಹೇಳಿದ್ರು. ಅದೇ ಬೇಸರ ಆಯ್ತು ನನಗೆ.
ಅಲ್ವಾ?
ದನ ಕಾಯುವುದು, ಗೋರಕ್ಷಣೆ ಮಾಡುವುದು, ಗೋವಿನ ಸೇವೆ ಮಾಡುವುದು ಸಣ್ಣ ವಿಷಯವೇ ಅಲ್ಲ.
ಹ್ಮ್, ಅಲ್ವೇ ಅಲ್ಲ.
ನೋಡು, ದಿನ ಬೆಳಿಗ್ಗೆ ಎದ್ದು ಗೋವಿನ ಸೇವೆಯನ್ನು ಮಾಡ್ತಾ ಬಂದವರು ಇವತ್ತು ಹೇಗಿದ್ದಾರೆ ನೋಡು.
ಹಾ ಹಾ, ಆರೋಗ್ಯವಂತರಾಗಿದ್ದಾರೆ
ಒಂದು ಕಾಯಿಲೆಯೂ ಅವರಿಗಿಲ್ಲ.
ಅಲ್ವಾ?
ಕಾರಣ ಆ ಗೋವಿನ ಸೇವೆಯಲ್ಲಿ ಎಷ್ಟು ಮಹತ್ವ ಉಂಟು ಅಂತ ನಾವು ತಿಳ್ಕೊಂಡಿದ್ದೇವೆ.
ಹಾ, ಹೌದಪ್ಪ. ಗೋವಿನ ಎಂಜಲಲ್ಲಾಗಿರ್ಬೋದು, ಗೋವಿನ ಮೂತ್ರದಲ್ಲಾಗಿರ್ಬೋದು ಅಲ್ವಾ?
ಹಾ, ಗೋಮಯದ ಇರ್ಬೋದು, ಮತ್ತೆ
ಗೋವಿನ ರೋಮ ರೋಮದಲ್ಲಿಯೂ
ಸಾವಿರ ಸಾವಿರ ಕೋಟಿ
ದೇವತೆಗಳು ನೆಲೆಸಿದ್ದಾರೆ.
ಅಂತ ನಾವು ಕೇಳಿದ್ದೇವೆ.
ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ವಸ್ತು ವಿಷಯಗಳು ಗೋವಿನಲ್ಲಿ ಅಡಕವಾಗುಂಟು.
ಹಾ, ಮತ್ತೆ ಹಾ
ಆದ ಕಾರಣಕ್ಕಾಗಿ ಗೋವನ್ನು ನಾವು ಪೂಜನೀಯವಾಗಿ ನೋಡ್ತಾ ಇದ್ದೇವೆ, ಪೂಜಿಸ್ತಾ ಇದ್ದೇವೆ.
ಹೇಳುವುದೇನು?
ಗಾವೋ
ವಿಶ್ವ
ಬೇಡ ಬೇಡ, ನಾನೇ ಗಾವೋ ವಿಶ್ವಸ್ಯ ಮಾತರಃ ಅಲ್ವಾ?
ಅಂತ ಹೇಳ್ತಾರೆ, ಲೋಕಕ್ಕೆ ತಾಯಿ ಅಂತ ಕೊಂಡಾಡ್ತೇವೆ.
ಹೌದು.
ಹಾ, ಇರ್ಲಿ, ದನ ಕಾಯುವುದು ಅಂತ ಹೇಳ್ಬಿಟ್ಟು ಎಂತ ಮಾಡೋದು ಮಾರ್ರೆ, ಅವ್ರಿಗೆ ಗೊತ್ತಾಗುವ ಹೇಳುದು ಹೇಗೆ ಈಗ?
ಹಾ, ಹ್ಮ್. ಈಗ ವೇಣುಗೋಪಾಲ ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗುದು.
ಕಾರಣ ಏನು?
ಹಾ,
ವೇಣುಗೋಪಾಲ ಎನ್ನುವ ಹೆಸರಿನವರು ಬಹಳಷ್ಟು ಮಂದಿ ಇರಬಹುದು, ಹೇಳಲಿಕ್ಕಾಗುವುದಿಲ್ಲ.
ಇರ್ಬೋದು ಇರ್ಬೋದು ಇರ್ಬೋದು. ಹಾ, ನಿನಗೆ ವೇಣುಗೋಪಾಲನು ಹೇಳ್ತರು, ಓಣಿಗೋಪಾಲನು ಹೇಳ್ತರು
ಹಾಗಂತ ಅದು ನಮಗಾಗಬೇಕು ಬಿಡುವ ವಿಷಯ.
ಕೆಲವರು ಆಗಿದ್ದಾರೆ. ಹೌದು. ಹಾ ಹಾ,
ಏನೇ ಇದ್ರೂ ಈ ಸಂದರ್ಭದಲ್ಲಿ ಅವಳಿಗೆ ಗೊತ್ತಾಗುವ ಹಾಗೆ ಹೇಳಬೇಕು ಅಂತಾದರೆ
ಗೊತ್ತಾಗುದಕ್ಕಿಂತಲೂ ಗಂಡನ ಬಗ್ಗೆ ಸಂತೋಷ ಪಡಬೇಕಾ, ಗಂಡ ಮಾಡಿದ ಕೆಲಸವನ್ನ ಹೇಳಬೇಕು,
ಆ ಸಾಧನೆಯನ್ನ ಸಾಹಸವನ್ನ ನೆನಪಿಸಿಕೊಂಡಾಗ ಸಂತೋಷ
ಹೆಂಡತಿ ಸಂತೋಷ ಆಗ್ತದೆ, ನಮ್ಮ ಯಜಮಾನರು ಇಂಥ ಕೆಲಸ ಮಾಡಿದ್ದಾರೆ.
ಅಲ್ವಾ?
ಹೌದು.
ಅದು ಒಂದು ಸಮಸ್ಯೆ ಆಯ್ತು ಗೆಳೆಯ, ಸಾಧನೆ ಬಹಳಷ್ಟು ಮಾಡಿದ್ದೆ
ಎಂತ ಹೇಳ? ಓ ಅಯ್ಯ, ನೀನು ಸಾಧನೆ ಮಾಡಿದಾಗ ಮತ್ತೆ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಆ ಮಟ್ಟಿಗೆ ಭಯಂಕರ ನೀನು.
ಆದರೆ ಇದು ಯಾವುದು ಹೇಳುವುದು
ಅದೇ ನೀ ಯಾವ ವಿಭಾಗದಲ್ಲಿ ಸಾಧನೆ ಮಾಡೋದು ಹೇಳುತ್ತೆ?
ಅಂದರೆ
ಒಂದೆರಡು ವಿಭಾಗ ಅಲ್ಲ ನಿಂದು, ಎಲ್ಲ ವಿಭಾಗದಲ್ಲೂ ನೀ ಸಾಧನೆ ಮಾಡಿದವು ನೀನು.
ಅದು ಉಳಿದವರಿಗೆ ಮಾಡಲಿಕ್ಕೂ ಆಗುದಿಲ್ಲ.
ಛೇ, ಸಾಧ್ಯವೇ ಇಲ್ಲ.
ನನ್ನೊಟ್ಟಿಗೆ ಎಷ್ಟು ಸಮಯದಿಂದ ಇದ್ದವ ನೀನು,
ನನಗೆ ಒಂದು ಕೊಡ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಆಗುದಿಲ್ಲ.
ಆಗುದಿಲ್ಲ. ಹಾ, ನಿನಗೆ ಬಿಟ್ಟದ್ದೆ.
ಅಂದ್ರೆ ಮನಸ್ಸಿನಲ್ಲಿ ಅಚ್ಚಳಿಯದ ಹಾಗೆ ಉಳಿದಿರುವಂತಹ ಸಾಧನೆ, ಸಾಹಸ.
ಹಾ ಹಾ, ಉಳಿದಿರುವಂತ ಬಗ್ಗೆ ಹೇಳಬೇಕು. ಸಾಹಸ ಎಂತ ಮಾಡ್ತೆ?
ಹೇಳ, ಇದು ಹಾವಿನ ಸುದ್ದಿ ಹೇಳ, ಹಾವಿನ ಸುದ್ದಿ.
ಯಾವ್ದು ಹೇಳ್ತೆ ಈಗ? ಹವಿಸುತ್ಯ ಎತ್ತದ್ದು ಕೊಂದದ್ದು. ಹಾ ಹಾ ಹಾ, ಹೌದು.
ಹಿಡಿದಿದ್ದು, ಮೆಟ್ಟಿದ್ದು,
ಹಾ, ನೀ ಎತ್ತದ್ದು ಮೆಟ್ಟದ್ದು ಬಹಳ ಕಡೆ ಉಂಟು, ಯಾವುದಾದ್ರು ಒಂದು ಹೇಳು.
ಅದೇ ಹೇಳ್ತೇನೆ.
ಹಾ ಹಾ, ಗಟ್ಟಿ ಗಟ್ಟಿ ಗಟ್ಟಿ.
ಗಟ್ಟಿ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ತತ್ತೋ ತದಿಕು ತಾದಿ ತಿ ತಿ ದಿನ ತತ್ತೋ ತದಿಕು ತಾದಿ ತಿ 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 ತಾಧೇ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಕಾಳಿಂಗನ ಹೆಡೆಯ ತುಳಿದು ಬಂದ
ಬಹಳ ಒಳ್ಳೆದಾಗ್ತಾ ಉಂಟು ಮಾರ್ರೆ, ಇನ್ನೊಮ್ಮೆ ಮಾಡು.
ಸಮಸ್ಯೆ ಉಂಟು.
ನಮಸ್ತೆ.
ಮಾಡುವುದಕ್ಕೆ ಸಮಸ್ಯೆ ಅಲ್ಲ.
ಮತ್ತೇನ?
ನೀನು ಹೇಳಿದೆಯಲ್ಲ ಅಭಿನಯ ಬಹಳ ಒಳ್ಳೆಯದಾಗ್ತದೆ.
ಹೌದು. ಹಾ ಮತ್ತೆ
ಈ ಅಭಿನಯ ಮಾಡಬೇಕಿದ್ರೆ ಅಭಿನಯಕ್ಕೆ ಸರಿಯಾದಂಥ ಸಿದ್ಧತೆ ಬೇಕೋ ಬೇಡ?
ಹಾ ಹಾ ಸಿದ್ಧತೆ ಸಹಕಾರ ಎಲ್ಲ ಬೇಕು.
ಬೇಕಾ?
ಆ ಸಹಕಾರ ಒಳ್ಳೆ ಕೊಡ್ತಾರೆ ಅವರು.
ಅವರು ಒಬ್ಬರೇ ಕೊಡ್ತಾಗುದಿಲ್ಲ.
ಮೂರು ಜನ ಇದ್ರು ಅವರು.
ಅವರಾಯ್ತ, ಅವ್ರ ವಿಭಾಗ ಬೇರೆ, ನೀನು ಸಹಕಾರ ಕೊಡಬೇಕು.
ಹೌದು ಹೌದು. ಎಂತಕ್ಕೆ?
ಈಗ ಹಾವು ಬೇಕೋ ಬೇಡ?
ಕ್ರೂರ ಕಾಳಿಂಗ, ಕಾಳಿಂಗನ ಮೆಟ್ಟದ್ದ ನೀ ಅಭಿನಯ ಮಾಡ್ಬೇಕಂದ್ರೆ ಹಾವು ಬೇಕು.
ಕಾಳಿ ಹೌದು, ಹಾವು ಬೇಕು.
ತಡೆ, ನಮ್ಮ ಗಣೇಶ ಎಲ್ಲೋದ?
ಏ
ಹಾವು ಕದರಿ ಅವನು.
ಈಗೆಲ್ಲ ಅವನ ಹತ್ರ ಹಿಡಿದು ಹಾವು ತರ್ಲಿಕ್ಕೆ ಆಗ್ತದೆ.
ಹಾ, ಆಗುದಿಲ್ಲ.
ಬೆಳಗ್ಗೆ ಆದ್ರೆ ಏನಾದ್ರು ವ್ಯವಸ್ಥೆ ಮಾಡ್ತೀನಿ.
ಹಿಡ್ಕೊ ಬರ್ತಾರೆ.
ಹಾ, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೀನು ನನ್ನ ಜೊತೆಗಿದ್ದೆ. ಆಗಲೇ ಹೇಳಿಲ್ವ, ಏನೇ ಆದರೂ ನನ್ನ ಒಟ್ಟಿಗಿರಬೇಕು.
ಅದ ಅಲ್ಲ, ಹಾ, ಇದು ನಮ್ದು ಕಾಳಿಂಗ ಆಗುದಿಲ್ಲ, ಇದು ಹಬ್ಬ ಇದು.
ಇದು ಹೆಬ್ಬ ಅವನು
ಇದು ಇದು ಏನು ಪ್ರಯೋಜನ ಇಲ್ಲ, ಸ್ಪಂದಿಸುವುದೇ ಇಲ್ಲ ಹಬ್ಬವು.
ಅಲ್ಲಲ್ಲ, ಪ್ರಯೋಜನ ನಾನು ಮಾಡಿಕೊಡ್ತೇನೆ. ನೀನು ಹೆಬ್ಬವಾಗು, ಆಯ್ತಾಗ ಆಗು, ಆದರೆ ಆಗ ನಿಲ್ಬೇಕು, ಸಹಕಾರ ಕೊಡಲೇಬೇಕು.
ಹಾ ಹಾ, ಸಹಕಾರ ಕೊಡ್ಲೇಬೇಕೆ? ಅಲ್ಲ, ಅಭಿನಯ ಸಹಕಾರ ಅಂತ.
ಯಾರು ಸಾಕಾಗುವುದಿಲ್ಲ.
ಹೌದಾ?
ಹೌದಪ್ಪ, ಪ್ರಯೋಜನ ಆಗ್ಬೇಕಾ ಬೇಡವಲ್ಲಿ?
ಹಾ,
ಹಾಗಾಗಿ ಯಾವುದೋ ಕಾಳಿಂಗ.
ಕಾಳಿ ಕಾಳಿ ಕಾಳಿ.
ಕ್ರೂರ ಕಾಳಿಂಗನ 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 ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಹೆಡೆಯ ತುಳಿದು.
ಅಭಿನಯ ಮಾತ್ರ ಒಳ್ಳೆ ಆಯ್ತು.
ಅಲ್ಲ.
ಇನ್ನೊಂದ್ಸರಿ ಮಾಡು.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಪೆಡೆಯ ತುಳಿದು ತುಳಿ ತುಳಿದು ತುಳಿದು ಹೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ.
ಒಂದು ಹಠ ಉಂಟು ನಿಮಗೆ. ಒಂದು ಕೈಯಲ್ಲೇ ಮಾಡ್ತೇನೆ ಮಾಡಿ ಎರಡು ಕೈ ಹಾಕಿ ಬಿಡ್ತಿದ್ದಲ್ಲ.
ಅಭಿನಯ ಒಳ್ಳೆ ಆಗ್ತಾ ಉಂಟು.
ಅಯ್ಯೋ,
ಪರಿಣಾಮ ಹೆಚ್ಚಾದಾಗೆ ಕೆಲಸ ಹೆಚ್ಚು ಮಾಡಬೇಕು.
ಅಲ್ಲಲ್ಲ, ಪರಿಣಾಮ ಈಗ ಅನಾಹುತ ಆಗೋ ಲಕ್ಷಣ ಉಂಟು.
ಇಲ್ಲಪ್ಪ, ನೋಡು, ನೀನೇ ಆಗುದಿಲ್ಲ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ.
ಹಾ,
ಬಹುಜನರ ಅಪೇಕ್ಷೆಯ ಮೇರೆಗೆ
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ತುಳಿದು ಪೆಡೆಯ ತುಳಿದು ಬಂದ. ಏ
ಕಾಳಿಂಗ ಸತ್ತೋಯ್ತು, ಕಾಳಿಂಗ ಸತ್ತೋಯ್ತು.
ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ.
ಇದೇ ಹೇಳಿ ಬೆಳಗ್ಗೆ ಮಾಡ್ತೀರಾ ನೀವು?
ಪಾಪಿ ಮಗನೇ, ಧರ್ಮಕ್ಕೆ ಬರ್ತೇನೆ ನೀನು.
ಹಾಗಲ್ಲ ಮುಂದೆ
ಎಂತಾದ್ರೂ ನಿಮ್ಮಷ್ಟು ತಗೊಳ್ಳುದಿಲ್ಲಲ್ಲ, ಬರುದಿಲ್ಲ ಅಂತ ಹೇಳಿ.
ಹಾಗ ಹಾಗ. ಕ್ರೂರ ಕಾಳಿಂಗನ ಪೆಡೆಯ ತೋಳಿದು, ಪೆಡೆಯ ತೋಳಿದು, ಕಾಳಿಂಗನ ಪೆಡೆಯ ತುಳಿದು ಬಂದ ಧೀರ ಕಾಣೆಲೆ ಚಾರುಗಾತ್ರೆ. ಧೀರ ನೀನಾದಲೆ ಭಾವನುಡಿಸಿಕೊಂಡು ಸಾಧುವಿಗಾರ ಪೋಗಯ್ಯ ಪೋಗಯ್ಯ.
ಇನ್ನೊಂದ್ಸರಿ ಮಾಡುವ.
ಕಾಳಿಂಗ ಸತ್ತೋಯ್ತಲ್ಲ.
ಯಾರು ಹೇಳಿದ್ದ?
ಏ, ಕಾಳಿಂಗ ಜೀವನ ಮನೆ.
ಕಾಳಿಂಗ ಹೋಗ್ಲಿ, ಹಬ್ಬ ಉಂಟಲ್ಲ. ಹಾಗಲ್ಲ, ಈ ಸಾಧನೆಯ ವಿಷಯವನ್ನು ಹೇಳಿದೆ.
ಹಾ ಹಾ ಹಾ.
ಖಂಡಿತವಾಗಿ ನನ್ನನ್ನು ಮಾನಿಸ್ತಾರೆ.